ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ ಎಲ್ಲವನ್ನೂ ನೀಡಲಿ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿರುವ ಕಷ್ಟದ ದಿನಗಳು ದೂರಾಗಲಿ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಲಿ. ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಅಂದರೆ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ತುಂಬ ದಿವಸದಿಂದ ನಂದು ಈ ಕೆಲಸ ಆಗ್ತಾ ಇಲ್ಲ, ಆ ಕೆಲಸ ಆಗ್ತಾ ಇಲ್ಲ ಅಂತ ಇರ್ಬೋದು, ಅಥವಾ ಇವಾಗ ಕನಸುಗಳು ಬಂದ ಕನಸುಗಳು ಬರ್ತಾನೆ ಇರುತ್ತೆ, ಒಂದು ಆಸೆ ನೆರವೇರಿದ ತಕ್ಷಣ ಇನ್ನೊಂದು. ಇಲ್ಲಿ ನೀವು ನಿಮ್ಮ ಆಸೆ ಕನಸುಗಳ ಬಗ್ಗೆ ಪ್ರಶ್ನೆ ಕೇಳ್ಕೊಳ್ಬೋದು, ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಕೇಳ್ಕೊಳ್ಬೋದು. ಆರೋಗ್ಯದ ಸಮಸ್ಯೆ ಇರ್ಬೋದು, ಮದುವೆಯ ವಿಷಯದ ಬಗ್ಗೆ, ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಆಗಿದ್ರು, ಅಥವಾ ನಿಮ್ಮನ್ನು ಅವರು ಪ್ರೀತಿ ಮಾಡ್ತಾ ಇಲ್ಲ, ಮುಂಚೆ ಚೆನ್ನಾಗಿದ್ರು, ಇವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಏಜ್ ಆಗ್ತಾ ಉಂಟು, ಮ್ಯಾರೇಜ್ ಆಗ್ತಾ ಇಲ್ಲ, ನಿಮ್ಮ ಬಗ್ಗೆ ಇರ್ಬೋದು, ನಿಮ್ಮವರ ಬಗ್ಗೆ ಇರ್ಬೋದು, ಅಥವಾ ಜಾಬ್ ಬಗ್ಗೆ ಇರ್ಬೋದು, private job, government job, study related ಇರ್ಬೋದು, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ತುಂಬ ವರ್ಷದಿಂದ ಕೋರ್ಟಿಗೆ ಸಾಕಾಯಿತು ನಮಗೆ ಹೋಗಿಬಿಟ್ಟು, ಅಥವಾ ಆಸ್ತಿಯ ವಿಷಯವಾಗಿ ಜಗಳ ಆಗ್ತಾ ಇರ್ಬೋದು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರ್ಬೋದು, ಗಂಡ ಹೆಂಡತಿಯ ಸಮಸ್ಯೆ ಇರ್ಬೋದು, ಒಂದು ಮನೆ ಕಟ್ಟಬೇಕು ಅಂತ ಅಂದ್ಕೊಳ್ತಾ ಇದ್ದೇವೆ, ಸೈಟ್ ತಕ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೇವೆ, ಆಗುತ್ತಾ, ಬಿಸ್ನೆಸ್ ಮಾಡಬೇಕು ಅಂತ ಇದ್ದೇನೆ, ಯಾವುದು ಕೂಡ ನನ್ನ ಕೈ ಹಿಡಿತಾ ಇಲ್ಲ, ಸಮಸ್ಯೆ ಅನ್ನೋದು ಪದೇ ಪದೇ ಬರ್ತಾ ಉಂಟು, ನಾನು ಏನು ಮಾಡಬೇಕು, ನಾನು ಅಂದ್ಕೊಂಡಿದ್ದು ಆಗುತ್ತಾ, ಆಗುತ್ತೆ ಅಂದರೆ ನೀವು ಏನು ಮಾಡಬೇಕು, ಆಗಲ್ಲ ಅಂದರೆ ಏನಕ್ಕೆ ಆಗಲ್ಲ, ಆಗುವ ಥರ ನೀವೇನು ಮಾಡಬೇಕು, ಏನಕ್ಕೆ ನಿಮ್ಮ ಲೈಫ್ ಈ ಥರ ಆಗ್ತಾ ಉಂಟು, ನೀವು ಬಯಸಿದ್ದು ಯಾಕೆ ಸಿಗ್ತಾ ಇಲ್ಲ. ಕೆಲವರು ನನಗೆ ಹೇಳುವಾಗ ನಾವು ಅಂದ್ಕೊಂಡಿದ್ದು ಏನೂ ಆಗ್ತಾ ಇಲ್ಲ, ಜೀವನ ಚೆನ್ನಾಗಿ ನಡೀತಾ ಇಲ್ಲ, ಎಲ್ಲನೂ ಚೆನ್ನಾಗಿತ್ತು, ಆದರೆ ಇತ್ತೀಚೆಗೆ ಯಾಕೋ ತುಂಬ ಚೇಂಜ್ ಆಗಿದೆ ನಮ್ಮ ಲೈಫು. ಸೊ ನಿಮ್ಮ ಆಸೆ ಕನಸುಗಳ ಇರ್ ಬಗ್ಗೆ ಇರ್ಬೋದು, ಸಮಸ್ಯೆಗಳ ಬಗ್ಗೆ ಇರ್ಬೋದು, ಸಮಸ್ಯೆ ಅದು ನಿಮ್ಮದು ಗುಪ್ತ ಆಸೆಗಳಿರ್ಬೋದು, ಗುಪ್ತ ಸಮಸ್ಯೆಗಳಿರ್ಬೋದು, ಏನೇ ಒಂದು ಪ್ರಶ್ನೆ ಇರ್ಬೋದು, ನೀವು ನಿಮ್ಮವರ ಬಗ್ಗೆ ಕೇಳ್ಬೋದು, ನಿಮ್ಮ ಬಗ್ಗೆ ಕೇಳ್ಬೋದು, ನಿಮ್ಮ ಗಂಡನ ಬಗ್ಗೆ ಕೇಳ್ಬೋದು, ಹೆಂಡತಿಯ ಬಗ್ಗೆ ಕೇಳ್ಕೊಳ್ಬೋದು, ಪ್ರೇಮಿಗಳ ಬಗ್ಗೆ ಕೇಳ್ಕೊಳ್ಬೋದು, ನಿಮ್ಮ ಮನೆಯವರ ಬಗ್ಗೆ ಕೇಳ್ಕೊಳ್ಬೋದು. ಸೊ ಇಲ್ಲಿ ನಿಮಗೆ ಏನು ಮಾಡಬೇಕು, ಆಗುತ್ತೆ ಅಂದರೆ ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ, ಆಗುತ್ತೆ ಅಂದರೆ ಯಾವ ಥರ ಆಗುತ್ತೆ, ಆಗಲ್ಲ ಅಂದರೆ ಏನು ಮಾಡಬೇಕು, ಎಷ್ಟು ಟೈಮ್ ಒಳಗೆ ಆಗುತ್ತೆ ಎಲ್ಲನೂ ಹೇಳ್ತೇನೆ ಇಲ್ಲಿ. ಸೊ ನೀವು ಮೂರು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗುತ್ತೆ. ಆ ಪ್ರಶ್ನೆಗಳು ನಿಮ್ಮ ಆಸೆ ಕೋರಿಕೆ ರಿಲೇಟೆಡ್ ಅಥವಾ ಸಮಸ್ಯೆಗಳ ಬಗ್ಗೆ, ಪ್ರಾಬ್ಲಮ್ ರಿಲೇಟೆಡ್ ಇರ್ಬೋದು.
ಫಸ್ಟಿಗೆ ಏನು ಪ್ರಶ್ನೆ ಉಂಟು ನೋಡಿ, ಅದನ್ನೊಂದು ಪೇಪರ್ ಪೆನ್ ಇಟ್ಕೊಂಡು ಬರೆಯಿರಿ. ಸೊ ಒಂದೇ ಒಂದು ಆಸೆ ಕನಸುಗಳ ಬಗ್ಗೆ ಉಂಟು, ಒಂದೇ ಒಂದು ಸಮಸ್ಯೆ ಉಂಟು ನನಗೆ, ಓಕೆ ಒಂದು ಸಮಸ್ಯೆ ಬಗ್ಗೆ ಕೇಳ್ಕೊಳ್ಳಿ. ಇಲ್ಲ ನನಗೆ ಮೂರು ಪ್ರಶ್ನೆ ಕೇಳ್ಕೊಳ್ಬೇಕು, ಏನೇ ಒಂದು ಪ್ರಶ್ನೆಯನ್ನು ಕೇಳ್ಕೊಳ್ಬೋದು. ಫಸ್ಟ್ ಪ್ರಶ್ನೆ ಏನು ಕೇಳ್ಕೊಳ್ಬೇಕು ಅಂತ ಆಲೋಚನೆ ಮಾಡಿ. ಆ ನಂತರ ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ಪ್ರಾರ್ಥನೆ ಮಾಡಿ, ಮನೆ ದೇವರನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡೋದು ಇಲ್ಲಿ ತುಂಬ ಮುಖ್ಯ ಆಗಿರುತ್ತೆ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ದೈವಿಕ ಶಕ್ತಿ, ದೈವಿಕ ಎನರ್ಜಿ ಸಿಗುತ್ತೆ. ಇದರಿಂದ ನಿಮಗೆ ಗೊತ್ತಾಗುತ್ತೆ ಸೊ ಯಾವ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ನೋಡಿ, ಫಸ್ಟ್ ನೀವು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು. ಆ ನಂತರ ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆ ನಂತರ ನೀವು ಈ ಮೂರು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ, ಕೇಸರಿ ಬಣ್ಣದ, ಆರೆಂಜ್ ಕಲರದ್ದ, ಯೆಲ್ಲೋ ಕಲರದ್ದ, ಹಳದಿ ಬಣ್ಣದ್ದು ಗುಲಾಬಿ ಹೂವು ಅಥವಾ ಕೆಂಪು ಬಣ್ಣದ ರೆಡ್ ಕಲರದ್ದು ಗುಲಾಬಿ ಹೂವು, ಯಾವ ಒಂದು ಹೂವು ಆಯ್ಕೆ ಮಾಡಬೇಕು ಅಂತ ಬರುತ್ತೆ. ಆನಂತರ ಎರಡನೇ ಪ್ರಶ್ನೆಯನ್ನು ಕೇಳಿ ಇನ್ನೊಂದು ಪ್ರಶ್ನೆ ಇದೆ. ಆನಂತರ ಪ್ರಾರ್ಥನೆ ಮಾಡಿ ಪುನಃ ಆಕರ್ಷಣೆ ಯಾವ ಒಂದು ಹೂವು ಆಗುತ್ತೆ. ಒಂದು ಪ್ರಶ್ನೆಗೆ ಸೇಮ್ ಹೂಗಳನ್ನು ಆಯ್ಕೆ ಮಾಡಿಕೊಳ್ಳುವ ಹಾಗಿಲ್ಲ, ಬೇರೆ ಬೇರೆ ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಮೂರನೇ ಪ್ರಶ್ನೆ ಇದ್ದರೆ ಯಾವ ಒಂದು ಹೂವು ಉಳಿದಿರುತ್ತೆ ಅದನ್ನು ನಿಮ್ಮ ಆಯ್ಕೆಯಾಗಿ ತಗೊಳ್ಳಿ. ಪ್ರಾರ್ಥನೆಯನ್ನು ಮಾಡಿ, ಮನೆ ದೇವರನ್ನು ಗುರುಗಳನ್ನು ಪ್ರಾರ್ಥನೆ ಮಾಡಿ, ಸರ್ವಶಕ್ತನಾದ ಭಗವಂತನನ್ನು ಪ್ರಾರ್ಥನೆ ಮಾಡಿ. ಇದರಿಂದ ನಿಮಗೆ ಒಂದು ಎನರ್ಜಿ ಸಿಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಲೈಫ್ಗೆ ನಾನು ಹೇಳುವಾಗ ರಿಲೇಟೆಡ್ ಆಗಿ ಸೊ ಏನು ಮಾಡಬೇಕು, ಏನಾಗ್ತಾ ಉಂಟು ಲೈಫಲ್ಲಿ ಅಂತ. ನಾನು ಫಸ್ಟ್ ಕಾರ್ಡನ್ನು ಶಫಲ್ ಮಾಡಿಟ್ಟಿದ್ದೇನೆ. ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಯಾರೆಲ್ಲ ಮೊದಲನೇ ಆರೆಂಜ್ ಕಲರ್ ಫ್ಲವರನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನೀವು ಪ್ರಾರ್ಥನೆಯನ್ನು ಮಾಡಿ.
Please universe help me for this question, please this question, please universe help me for this question, this question, please please this question, please please question, please question, please universe.
ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು. ನಿಮ್ಮ ಮೊದಲನೇ ಪ್ರಶ್ನೆಗೆ ಏನು ಉತ್ತರ ಬರುತ್ತೆ ನಿಮ್ಮ ಇಷ್ಟ ದೈವ ದೇವರ ಕಡೆಯಿಂದ ನೋಡುವ. ನೀವು ಏನೇ ಒಂದು ಪ್ರಶ್ನೆಯನ್ನು ಕೇಳ್ಕೊಂಡಿರಬಹುದು. ಸೊ ಅದು ನಿಮ್ಮ ಸಮಸ್ಯೆ ರಿಲೇಟೆಡ್ ಇರ್ಬೋದು, ಆಸೆ ಕೋರಿಕೆ ರಿಲೇಟೆಡ್ ಇರಬಹುದು. ಇಲ್ಲಿ ನೀವು ನೋಡಿ ಏನು ಪ್ರಶ್ನೆ ಕೇಳಿದ್ದೀರಾ ಅದು ಅಂದರೆ ಕೆಲವೊಂದು ಇಲ್ಲಿ ನೆಗೆಟಿವ್ ಎನರ್ಜಿ ಉಂಟು, ಕೆಲವರಿಗೆ ತುಂಬ ನೋವಾಗಿದೆ. ಸೊ ಕೆಲವು ಜಾಬ್ ರಿಲೇಟೆಡ್ ಕೇಳಿರ್ಬೋದು, ಮ್ಯಾರೇಜ್ ರಿಲೇಟೆಡ್ ಕೇಳಿರ್ಬೋದು. ಸೊ ಏನೋ ಒಂದು ಎನರ್ಜಿ ಇಲ್ಲಿ ನೆಗೆಟಿವ್ ಆಗಿ ಉಂಟು. ಸೊ ಏನೋ ಒಂದು ನೋವುಂಟು ನಿಮ್ಮ ಜೀವನದಲ್ಲಿ, ತುಂಬ ಕಷ್ಟಪಟ್ಟಿದ್ದೀರಾ. ನೀವು ಪ್ರಶ್ನೆ ಏನು ಕೇಳಿದ್ದೀರಾ ಅದರ ರಿಲೇಟೆಡ್ ಆಗಿ. ಸೊ ಕೆಲವೊಂದು ನೋವುಗಳನ್ನು ನೀವು ಅಂದರೆ ದೂರ ಮಾಡ್ಕೊಳ್ಬೇಕು. ಎಲ್ಲವನ್ನು ನಿಮ್ಮ ದೈವ ದೇವರಿಗೆ ಸರೆಂಡರ್ ಮಾಡಿ. ಕೆಲವರು ನಿಮಗೆ ತುಂಬ ನೋವು ಕೊಟ್ಟಿದ್ದಾರೆ, ಕೆಲವರು ಅಂದರೆ ಕೆಲವೊಂದನ್ನು ನೀವು ಇಲ್ಲಿ ತ್ಯಾಗ ಮಾಡಿದ್ದೀರಾ. ಸೊ ಕೆಲವೊಂದು ಸಲ ತ್ಯಾಗ ಮಾಡೋದು ಕೂಡ ಒಳ್ಳೆಯದಕ್ಕೆ. ಆ ಮೂಮೆಂಟಲ್ಲಿ ಅದು ನಿಮಗೆ ತಪ್ಪು ಅಂತ ಅನಿಸ್ಬೋದು, ಅಂದರೆ ನೋವು ಅಂತ ಅನಿಸ್ಬೋದು, ಬಟ್ ನನಗೆ ಏನೂ ಗೊತ್ತಿಲ್ಲ ಅಂತ. ಬಟ್ ಇಲ್ಲಿ ಒಂದು ಪೇನ್ಫುಲ್ ಸಿಚುವೇಶನ್ ಆಗಿದೆ ನಿಮ್ಮ ಲೈಫಲ್ಲಿ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಬಟ್ ಇವಾಗ ಎಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಇದು ಸ್ಟ್ರಕ್ ಆಗಿಂಟು, ಬಟ್ ಇದು ಆಗುತ್ತೆ. ನೀವು ತಾಳ್ಮೆಯಿಂದ ಇರಬೇಕು. ತಾಳ್ಮೆಯಿಂದ ಇದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ. ಅಂದರೆ ನೀವು ಏನು ಪ್ರಶ್ನೆ ಕೇಳಿದ್ದೀರಾ, ಜಾಬ್ ರಿಲೇಟೆಡ್ ಇರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ನಿಮ್ಮ ಹಸ್ಬೆಂಡ್ ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಸೊ ರಿಟರ್ನ್ ಬರ್ತಾರಾ, ಕೆಲವರು ಇಲ್ಲಿ ಮಗಳು ಬಿಟ್ಟೋಗಿದ್ದಾಳೆ ಅವರು ರಿಟರ್ನ್ ಬರ್ತಾರಂತ ಕೇಳ್ಕೊಂಡಿದ್ದೀರ. ಸೊ ಅಂದರೆ ಇಲ್ಲಿ ನೀವು ಸ್ವಲ್ಪ ವೇಟ್ ಮಾಡಬೇಕು. ವೇಟಿಂಗ್ ಎನರ್ಜಿ ಉಂಟು, ಆಗಲ್ಲ ಅಂತ ಇಲ್ಲ, ಆಗುತ್ತೆ. ಆದರೆ ಇಲ್ಲಿ ಎಲ್ಲನೂ ನಿಮಗೆ ಇವಾಗ ಸ್ಟಕ್ ಎನರ್ಜಿಯಲ್ಲಿ ಉಂಟು, ಯಾವುದು ಕೂಡ ಅಂದರೆ ವರ್ಕಿಂಗ್ ಆಗ್ತಾ ಇಲ್ಲ. ಸೊ ಕೆಲವೊಂದು ನೋವಿನ ಘಟನೆಗಳು ನಿಮ್ಮ ಜೀವನದಲ್ಲಿ ಉಂಟು, ಅದನ್ನೆಲ್ಲ ಮರೆತು ಬಿಡಿ. ಆದದ್ದು ಆಗಿ ಹೋಗಿದೆ, ಮುಂದಿನ ಜೀವನ ಚೆನ್ನಾಗಿರಬೇಕು, ಮುಂದೆ ಆ ತಪ್ಪು ಮಾಡಬಾರ್ದು, ಮುಂದೆ ಆ ನೋವು ಬರಬಾರ್ದು ಅಂತ ನೀವು ಹಿಂದೆ ಆದದ್ದು ಯಾರು ನಿಮಗೆ ನೋವು ಕೊಟ್ಟಿದ್ದಾರೆ ಅವರಿಗೆಲ್ಲ ಒಂದು ಕ್ಷಮೆಯನ್ನು ಕೊಟ್ಟು ಬಿಡಿ. ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ವೆರಿ ಸೂನ್ ನಿಯರ್ ಫ್ಯೂಚರಲ್ಲಿ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಅಂದರೆ ಎರಡನೇ ಹಳದಿ ಬಣ್ಣದ ಎಲ್ಲೋ ರೋಸ್ ರೋಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು ನೀವು ಏನೇ ಒಂದು ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಅದು ಮ್ಯಾರೇಜ್ ರಿಲೇಟೆಡ್ ಇರ್ಬೋದು, ಕೆಲವರು ಇಲ್ಲಿ ಸಂತಾನ ಭಾಗ್ಯಕ್ಕೋಸ್ಕರ ಕೇಳ್ಕೊಂಡಿದ್ದೀರಾ, ಕೆಲವರು ನಮ್ಮ ಲೈಫಲ್ಲಿ ಸಕ್ಸಸ್ ಸಿಗುತ್ತಾ, ಕೋರ್ಟಿನಲ್ಲಿ ಕೇಸ್ ಉಂಟು ವಿನ್ ಆಗುತ್ತಾ ಅಂತ ಕೇಳಿದ್ದೀರಾ, ನಾವು ಹೊಸ ಮನೆ ಕಟ್ತೇವಾ. ಸೊ ಖಂಡಿತವಾಗಿ ಎಸ್, ನೀವೇನೇ ಒಂದು ಕ್ವಶನ್ ಕೇಳಿದ್ರು ಎಸ್ ಎಸ್ ಯಾವಾಗ ಆಗುತ್ತೆ ಅಂದರೆ ಇದು ಖಂಡಿತವಾಗಿ ಇದು ಎಸ್ ಆಗುತ್ತೆ. ಯಾವಾಗ ಅಂದರೆ ನೀವು ಸ್ವಲ್ಪ ನೋಡುವ ದೃಷ್ಟಿಕೋನವನ್ನು ಸರಿ ಮಾಡ್ಕೊಳ್ಬೇಕು. ಅಂದರೆ ನನ್ನಿಂದ ಏನೂ ಆಗಲ್ಲ, ಇಲ್ಲ ನನಗೆ ಇದೆಲ್ಲ ಆಗಲ್ಲ, ಸೊ ನಿಮ್ಮನ್ನು ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ. ಇವಾಗ ಸಂತಾನ ಭಾಗ್ಯ ಅಂತ ಹೇಳಿದರೆ ಸೊ ನೀವು ನೆಗೆಟಿವ್ ಎನರ್ಜಿಯಲ್ಲಿದ್ದರೆ, ನೀವು ಕಣ್ಣೀರು ಹಾಕ್ತಾ ಇದ್ದರೆ, ನಿಮ್ಮ ಎನರ್ಜಿ ಲೆವೆಲ್ ಲೋ ಆಗಿದ್ದರೆ ಸೊ ನೀವು ಅಲ್ಲಿ ಸಕ್ಸಸ್ ಆಗಲಿಕ್ಕೆ ಆಗಲ್ಲ. ಇಲ್ಲಿ ಒಂದು ಹೊಸ ಒಂದು ಬದಲಾವಣೆ ಬರುತ್ತೆ. ಬಟ್ ನೀವಂದರೆ ಆಗಲ್ಲ ಅಂತ ಅಂದ್ಕೊಳ್ಬಾರ್ದು, ಆಗುತ್ತೆ ಖಂಡಿತವಾಗಿಯೂ. ಏನೇ ಒಂದು ಪ್ರಶ್ನೆ ಕೇಳಿದ್ರು ಸೊ ಒಂದು ರೀತಿಯ ಬದಲಾವಣೆಯನ್ನು ನೋಡ್ತೀರಾ. ಆದರೆ ನಿಮ್ಮ ದೃಷ್ಟಿಕೋನವನ್ನು ಸ್ವಲ್ಪ ನೀವು ಅಂದರೆ ಬದಲಾಯಿಸ್ಕೊಳ್ಬೇಕು. ಯಾವುದು ನನ್ನಿಂದ ಆಗಲ್ಲ, ಜೀವನ ಇದೇ ಥರ ನಡೀತಾ ಉಂಟು, ಇಲ್ಲ ನನಗೆ ಸಕ್ಸಸ್ ಸಿಗಲ್ಲ ಅಂದರೆ ನಿಮ್ಮ ಇನ್ನರ್ ಹಾರ್ಟ್, ನಿಮ್ಮ ಒಳ ಮನಸ್ಸಿನ ಮಾತನ್ನು ಕೇಳಿ ಪ್ರಾರ್ಥನೆ ಮಾಡಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಅವರು ನಿಮಗೆ ಗೈಡ್ ಮಾಡ್ತಾರೆ. ಸೊ ಅವ್ರು ನಿಮಗೆ ಒಂದು ಎನರ್ಜಿ ಕೊಡ್ತಾರೆ, ಶಕ್ತಿ ಕೊಡ್ತಾರೆ. ಖಂಡಿತವಾಗಿ ನೀವು ಅಂದ್ಕೊಂಡಿದ್ದು ಆಗುತ್ತೆ. ಯಾರೇ ಏನು ಹೇಳಿದ್ರು ಅದರ ಬಗ್ಗೆ ಆಲೋಚನೆ ಮಾಡ್ಕೊಳ್ಬೇಡಿ.
ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡಿ. ಯಾರೆಲ್ಲ ಮೂರನೇ ಅಂದರೆ ಕೆಂಪು ಬಣ್ಣದ ರೆಡ್ ಕಲರ್ ಗುಲಾಬಿ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ನೋಡುವ.
Please, universe, help me for this question, please. For this question, please, universe, help me for this question, please.
ನಿಮ್ಮ ಉತ್ತರ ಬಂದುಬಿಟ್ಟು ನೀವೇನೇ ಒಂದು ಪ್ರಶ್ನೆ ಕೇಳ್ಕೊಂಡಿದ್ರು ಎಸ್ ಆಗುತ್ತೆ. ಇಲ್ಲಿ ಒಂದು ಹೊಸ ಬದಲಾವಣೆಯನ್ನು ನೋಡ್ತೀರಾ. ಒಂದು ಕೆಲವರು ಇವಾಗ ಮ್ಯಾರೇಜ್ ಕಮಿಟ್ಮೆಂಟಿಗೋಸ್ಕರ ಬಯಸ್ತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಪ್ರೀತಿ ದೂರ ಆಗಿದ್ದರೆ ನಿಮ್ಮ ಹತ್ರ ಬರುತ್ತೆ, ನೀವು ಮತ್ತೆ ಒಂದಾಗ್ತೀರಾ, ಅನ್ಬ್ಲಾಕ್ ಮಾಡ್ತಾರಾ ಅಂತ ಕೇಳಿದರೆ ಖಂಡಿತವಾಗಿಯೂ ಎಸ್ ಅಂತ ಹೇಳ್ತೇನೆ. ಹಾಗೇನೆ ಮ್ಯಾರೇಜಿಗೋಸ್ಕರ ಕಮಿಟ್ಮೆಂಟಿಗೋಸ್ಕರ ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗಿಯೂ ಒಂದು ಗುಡ್ ನ್ಯೂಸ್ ಅನ್ನೋದು ನಿಮಗೆ ಸಿಗುತ್ತೆ. ಇಲ್ಲಿ ತುಂಬ ಅಂದರೆ ಇಷ್ಟ ತನಕ ನಿಮ್ಮ ಲೈಫಲ್ಲಿ ಏನೇ ಒಂದು ನೋವು ದುಃಖ ಇದ್ರೂ ಅದೆಲ್ಲ ಎಂಡ್ ಆಗ್ತದೆ. ಒಂದು ಸೆಲೆಬ್ರೇಷನನ್ನು ನೋಡ್ತೀರಾ. ಸೊ ಯಾರೆಲ್ಲ ಸಂತಾನ ಭಾಗ್ಯಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಕೂಡ ಒಂದು ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಗುಡ್ ನ್ಯೂಸ್ ಸಿಗುತ್ತೆ. ಇಲ್ಲಿ ಅಂದರೆ ನಿಮ್ಮ ಲೈಫ್ ಒಂದು ಫುಲ್ಲು ಒಂದು ನೀವು ಫುಲ್ ಒಂದು ಅಂದರೆ ಒಂದು ಚೇಂಜ್ ಆಗುತ್ತೆ ನಿಮ್ಮ ಲೈಫು, ಮುಂಚೆ ಇದ್ದ ಥರ ಇರಲ್ಲ. ಸೊ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು ನಿಮಗೆ ಕಾಣಿಸುತ್ತೆ. ಸೊ ಲೈಫಲ್ಲಿ ನಿಮಗೆ ಎಲ್ಲವನ್ನು ನೀವು ಅಟ್ರಾಕ್ಷನ್ ಮಾಡ್ತೀರಾ. ನಿಮ್ಮ ಪ್ರಶ್ನೆ ಬಿಸ್ನೆಸ್ ರಿಲೇಟೆಡ್ ಕೇಳಿದ್ರು ಎಸ್ ಅಂತ ಹೇಳ್ತೇನೆ. ನೀವು ಬಿಸ್ನೆಸ್ಗೆ ಕೈ ಹಾಕೋದಂದ್ರೂ ಎಸ್ ಒಳ್ಳೇದಾಗುತ್ತೆ ನಿಮಗೆ. ಹಾಗೇನೆ ಕೋರ್ಟಿನಲ್ಲಿ ಕೇಸ್ ಉಂಟು ಅಥವಾ ಆಸ್ತಿಯ ವಿಷಯವಾಗಿ ಜಗಳ ಆಗ್ತಾ ಉಂಟು, ಸೊ ಅಂದರೆ ಅಲ್ಲಿ ಕೂಡ ನಿಮಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ನಿಮ್ಗೆ ಏನು ಜಸ್ಟಿಸ್ ಬೇಕು, ಏನೋ ಒಬ್ಬರು ಇಲ್ಲಿ ಕೆಲವು ಜಸ್ಟಿಸ್ಗೋಸ್ಕರ ನ್ಯಾಯಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಖಂಡಿತವಾಗಿಯೂ. ಸೊ ಯಾರೆಲ್ಲ ಗೌರ್ಮೆಂಟ್ ಜಾಬ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಕೂಡ ಒಂದು ಗುಡ್ ನ್ಯೂಸ್ ಬರುತ್ತೆ. ಇಲ್ಲಿ ಒಂದು ಸೆಲೆಬ್ರೇಷನ್ ಇರುತ್ತೆ. ಒಂದು ನೀವು ಸಮಾಜದಲ್ಲಿ ಒಂದು ಅಂದರೆ ಒಂದು ರೀತಿ ಬೆಳಕಿಗೆ ಬರಲಿಕ್ಕೆ ಇದ್ದೀರಾ, ಅಂದರೆ ನಿಮ್ಮನ್ನೆಲ್ಲರೂ ಗುರುತಿಸ್ತಾರೆ. ಸೊ ನೀವು ಏನು ಅಂದ್ಕೊಂಡ್ರೂ ಆಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.